ಲೇಯರ್ ಬಂದು ಬಿಸ್ಕೆಟ್ ಇದೆ. ಸೊ ಅದಾದಮೇಲೆ ಸೆಕೆಂಡ್ ಲೇಯರ್ ಬಂದು ಆ ಬಟರ್ ಫ್ರೂಟ್ಸು, ಅದಂತೂ ಮಸ್ತಾಗೈತೆ ಆ ಫ್ಲೇವರ್ ಬಟರ್ ಫ್ರೂಟ್ಸ್ ಅಂತೂ. ಅದ್ರ ಮೇಲ್ಗಡೆ ಬಂದು ಈ ಡ್ರೈ ಫ್ರೂಟ್ಸು, ಬಾದಾಮಿ ಅದೆಲ್ಲ. ಆಚೆ ಕಡೆ ಬೇಕ್ರಿನಲ್ಲಿ ಕೇಕ್ಗಳು ತಗೊಂಡ್ಬರ್ತೀರಾ, ನ್ಯಾಚುರಲ್ ಆಗಿ ಮನೆಯಲ್ಲಿ ಬರ್ತಡೆಗೆ ಇದೇ ಥರ ಕೇಕ್ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ. ನಾನು ಬರ್ತಡೆಗೆ ಇದೇ ಥರ ಮಾಡ್ತೀನಿ. ಇವು ನೋಡಿ ಹೆಂಗೆ ಕಡ್ಕೊಂಡು ಕಡ್ಕೊಂಡು ತಿಂತಾ ಇದ್ದಾವೆ.
ಹಾಯ್, ಹಲೋ, ನಮಸ್ತೆ. ಇವತ್ತು ಯೋಶಿತ್ ಅವ್ರಿಗೋಸ್ಕರ ಏನೋ ಮಾಡ್ಕೊಡ್ತಾ ಇದೀವಿ. ಏನು ಬೇಕು ಯೋಶಿತ್?
Cheese cake.
So ಅವರು ತುಂಬ ಡಿಮ್ಯಾಂಡ್ ಮಾಡಿ ಕೇಳ್ತಾ ಇದ್ರು. ಆ್ಯಕ್ಚುಲಿ ರಂಗ ಅವ್ರ ಬರ್ತಡೆಗೆ ನಾವೇ ಕೇಕ್ ಮಾಡ್ಬೇಕಂತ ಅಂದ್ಕೊಂಡಿದ್ವಿ, ಬಟ್ ಮಾಡೋಕ್ಕಾಗಲಿಲ್ಲ ಅವತ್ತು ಸ್ವಲ್ಪ ಬ್ಯುಸಿ ಇರೋದ್ರಿಂದ. ಸೊ ಅದಕ್ಕೆ ಇವತ್ತು ಇವನು ಸಖತ್ ಹಠ ಮಾಡ್ತಾ ಇರೋದ್ರಿಂದ ಮಾಡ್ತಾ ಇದ್ದೀವಿ. ಆ ಕೇಕ್ನ ಮಾಡೋದು ಯೋಶಿತ್ ಅವರೇ ಫುಲ್ಲಾಗಿ. ಏನು ಮಾಡ್ತಾರೋ ಗೊತ್ತಿಲ್ಲ, ಮಾತ್ರ cheese cake ಸಕ್ಕತ್ತಾಗಿರುತ್ತೆ. ಆಚೆ ತೊಗೊಳೋದಕ್ಕಿಂತ ಮನೇಲಿ ಮಾಡೋದ್ರಂತೂ ಸೂಪರಾಗಿರುತ್ತೆ. ಸೊ ಹೇಗೆ ಮಾಡೋದಂತ ನೋಡೋಣ, ಅವನು ಕಲ್ತಂಗೆ ಆಗುತ್ತೆ ಅಂತ ಬಿಡ್ತಾ ಇದ್ದೀನಿ. ಸೊ ಇದೇ ಫಸ್ಟ್ ಟೈಮ್ ಅವ್ನು ಮಾಡ್ತಿರೋದು ಕೂಡ. ಹೇಗೆ ಬಂತು ಅಂತ ಮಾಡಿದ್ಮೇಲೆ ಹೇಳ್ತೀವಿ, ಓಕೆನಾ? ಡನ್. ಇದಿಷ್ಟು ಯೂಸ್ ಮಾಡಿ ಇವತ್ತು ನಾವು cheese cake ಮಾಡ್ತಾಯಿದ್ದೀವಿ. ಇಷ್ಟು ಇಂಗ್ರೀಡಿಯೆಂಟ್ಸ್ ಬಳಸ್ತಾ ಇದ್ದೀವಿ. ಇನ್ನು ಸ್ವಲ್ಪ ಫ್ರೂಟ್ಸ್ ಎಲ್ಲ ಆಮೇಲೆ ತೋರಿಸ್ತೀನಿ. ಇದು ಮೇನ್ ಇಂಗ್ರೀಡಿಯೆಂಟ್ಸು. ಕೇಕ್ ಮಾಡಲಿಕ್ಕೆ ಕೇಕ್ ಮಾಡಬೇಕು. ಸೊ ನಾನು ಈ ಥರ ಈಸಿಯಾಗಿ ಬರೋ ಥರದ್ದು, ಈಸಿಯಾಗಿ ರಿಮೂವ್ ಆಗೋ ಥರದ್ದು ತಗೊಂಡಿದ್ದೀನಿ. ಚೀಸ್ ಕೇಕ್ಗೆ ಇದೇ ಥರ ಇರಬೇಕು, ಇಲ್ಲಾಂದರೆ ಕಷ್ಟ ಆಯ್ತೈತೆ ನೀನು ಅದು ಹಿಂಗೆ ಮಾಡೋಕ್ಕೆ. ಕೊಡು, ನೀನು ಹಾಕ್ಬಿಡ್ಬೇಡ, ಹಾಕ್ಬೇಡ, ಇಲ್ಲಿ ತೋರ್ಸಕ್ ಬೇಕು. ನೋಡಿ, ಇಲ್ಲಿ ಲಾಕು ಅನ್ಲಾಕ್ ಸಿಸ್ಟಮ್ ಇರುತ್ತೆ. ಸೊ ಹಿಂಗೆ ಲಾಕ್ ಮಾಡಿದ್ರೆ ಟೈಟ್ ಆಗುತ್ತೆ, ಓಪನ್ ಆಗಲ್ಲ. ಸೊ ಹಿಂಗೆ ಅನ್ಲಾಕ್ ಮಾಡಿದ್ರೆ ನಾಲ್ಕು ತಗೊಂಡು ಈಸಿಯಾಗಿ ಬರುತ್ತೆ. ಲಾಕ್ ಈ ಸೈಡು, ಅನ್ಲಾಕ್ ಹೀಗೆ ಈ ಸೈಡ್ ಮಾಡಿದ್ರೆ ಫ್ರೀಯಾಗಿ ಬರುತ್ತೆ. ನೀವು ಕೇಕ್ ಎಲ್ಲೂ ಒಂಚೂರು ಇದಾಗದೆ ಎತ್ಕೋಬೋದು. ಪ್ಲೇಟ್ ಫಿಕ್ಸ್ ಮಾಡಿ ಟೈಟ್ ಮಾಡ್ಕೊಳ್ಳೋಣ. ಇವಾಗ ಮಾಡಿ ರೆಡಿ ಆಯಿತು. ಫಸ್ಟ್ ಚೀಸ್ ಕೇಕ್ಗೆ ಬೇಯಿಸಬೇಕಾಗಿರೋದು ಬಿಸ್ಕೆಟಿಂದ ಮಾಡಬೇಕು. ಸೊ ಬಿಸ್ಕೆಟ್ನ ಪೌಡ್ರು ಮಾಡ್ಕೊಳ್ಳೋಣ. ನಾನಿಲ್ಲಿ ನ್ಯೂಟ್ರಿಚಾರ್ಜ್ ಅವ್ರದ್ದು ಡೈಜೆಸ್ಟಿವ್ ಬಿಸ್ಕೆಟ್ ತೊಗೊಂಡಿದ್ದೀನಿ. ಇದು ಯಾವುದೇ ರೀತಿ ಜಾಸ್ತಿ ಸ್ವೀಟ್ ಇರಲ್ಲ, ತುಂಬ ಚೆನ್ನಾಗಿರುತ್ತೆ. ಒಂದು 125 ಗ್ರಾಮಷ್ಟು ಬಿಸ್ಕೆಟ್ ಹಾಕೋತಾ ಇದ್ದೀನಿ ನಾನು.
ಒಂದು ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ ಬಿಸ್ಕೆಟ್ ಎಲ್ಲ.
ಏನು ಮಾಡ್ತೀನಿ?
ಇವಾಗ ಇದನ್ನು ಪುಡಿ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ನಾವಿಲ್ಲಿ ಒಂದೆರಡು ಮೂರು ಸ್ಪೂನ್ ಬೆಣ್ಣೆ ಹಾಕ್ಕೊಂಡು ಬೆಣ್ಣೆನ ಮೆಲ್ಟ್ ಮಾಡ್ಕೊಳ್ಳೋಣ. ಇದು ಪೌಡ್ರ್ ಮಾಡ್ಕೊಂಡಿದ್ದಾಯಿತು. ಅದಕ್ಕೆ ಇವಾಗ ಬೆಣ್ಣೆ ಹಾಕೋಬೇಕು. ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಕರಗಿದೆ. ಈ ಬಿಸ್ಕೆಟ್ಗೆ ಹಾಕೊಳ್ಳೋಣ. ಒಂದು 3 ಸ್ಪೂನಷ್ಟು ಬೆಣ್ಣೆ ತೊಗೊಂಡಿದ್ದೆ ಅಷ್ಟೇ ನಾನು, ಜಾಸ್ತಿ ಬೇಡ. ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಇವಾಗ ಕೇಕ್ ಮೌಲ್ಡ್ ತೊಗೊಂಡು ಫಸ್ಟ್ ಬೇಸ್ ಹಾಕೋತಾ ಇದ್ದೀನಿ ಬಿಸ್ಕೆಟ್ದು. ಇವರು ಜಾಗನೇ ಬಿಡಲ್ಲ ನಮಗೆ. ಒಂದ್ಸಲ ಈ ಥರ ಯಾವ್ದಾದ್ರು ಗ್ಲಾಸ್ ಏನಾದ್ರು ತೊಗೊಂಡು ಪ್ರೆಸ್ ಮಾಡ್ಕೊಳ್ಳಿ, ನೀಟಾಗಿ ಟೈಟಾಗಿರುತ್ತೆ ಅಂತ ಒಂದು ಲೇಯರು. ಹಲೋ ಇರಿ, ಟಿನ್ನಿಗೆ ಸೆಟ್ ಮಾಡಾಗಿದೆ. ಈಗ ರೆಫ್ರಿಜರೇಟರಲ್ಲಿ ಹಾಫ್ ಆನ್ ಅವರ್ ಇಡಬೇಕು. ಸೊ ಇಡಕ್ಕೆ ಹೋಗ್ತಾ ಇದೆ. cheese cake ಮಾಡೋಕ್ಕೆ ಫಸ್ಟು ಚೀಸ್ ಮಾಡ್ಕೋಬೇಕು. ಸೊ ಒಂದು ಆರೆಂಜ್ ಕಲರ್ ನಂದಿನಿ ಪ್ಯಾಕೆಟ್ ಹಾಲು ತೊಗೊಂಡಿದ್ದೀನಿ, ಹಾಫ್ ಲೀಟರ್. ಅದನ್ನು ಒಂದು ಹಾಲು ಕಾಯಿಸೋ ಪಾತ್ರೆಗೆ ಹಾಕೊಳ್ಳಿ. ಮೈನ್ cheese cake ಮಾಡೋಕ್ಕೆ ಚೀಸ್ ಬೇಕು. ಸೊ ಅದಕ್ಕೆ ನಾನು ನಂದಿನಿ ಅವ್ರದ್ದು ಆರೆಂಜ್ ಕಲರ್ ಪ್ಯಾಕೆಟ್ ಹಾಲನ್ನ ತಂದು ಹಾಫ್ ಲೀಟರ್ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಸೊ ಇದು ಸ್ವಲ್ಪ ಕುದಿ ಬರಲಿ. ಇವಾಗ ಕುದಿ ಬರ್ತಾ ಇದೆ. ನಾನಿಲ್ಲಿ ವಿನಿಗರ್ ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕಾದರೆ ನಿಂಬೆಹಣ್ಣು ಹಾಕೋಬೋದು. 2 ಸ್ಪೂನಷ್ಟು ಹಾಕಿದ್ದೀನಿ. ಆಲ್ರೆಡಿ ಅದು ಒಡೆಯೋಕ್ಕೆ ಶುರುವಾಗಿದೆ. ಕುದಿ ಬೇಕಾದ್ರೆ ಒಂದ್ಸಲ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ, ಎಲ್ಲ ಚೆನ್ನಾಗಿ ಹೊಡಿಲಿ ಅಂತ. ಇವಾಗ ಆಫ್ ಮಾಡ್ಕೊಳ್ಳೋಣ. ಇವಾಗ ಇದನ್ನು ಶೋಧಿಸ್ಕೋಬೇಕು. ನೋಡಿ, ನೀರು ಅದು ಎಲ್ಲ ಸಪ್ರೇಟ್ ಆಗಿಬಿಟ್ಟಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಒಡೆದಿಲ್ಲ ಅನ್ನೋದು ಬೇಡ, ಇನ್ನೊಂದು ಸ್ಪೂನ್ ಬೇಕಾದ್ರೆ ನೀವು ವಿನಿಗರ್ ಹಾಕೋಬೋದು. ನೋಡಿ, ಆಮೇಲೆ ಸ್ವಲ್ಪ ಚೆನ್ನಾಗಿರೋ ನೀರು ಹಾಕೊಳ್ಳೋಣ, ಯಾಕಂದರೆ ವಿನಿಗರ್ ಹಾಕಿದ್ವಲ್ಲ ಹುಳಿ ಅಂಶ ಹೋಗಲಿ ಅಂತ. ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ, ಅದು ತಣ್ಣಗಾಗ್ತಾ ಇರಲಿ. ನಾನಿಲ್ಲಿ ಫ್ರೂಟ್ನ ಬಟರ್ ಫ್ರೂಟ್ ಬಳಸ್ತಾ ಇದ್ದೀನಿ. ನಿಮ್ಗೆ ಯಾವ ಫ್ರೂಟ್ ಬೇಕು ಅದನ್ನು ಬಳಸ್ಬೋದು, ನಿಮ್ಗೆ ಇಷ್ಟ ಇರೋದು. ಇಲ್ಲ ಚಾಕ್ಲೇಟ್ ಕೂಡ ಬಳಸ್ಬೋದು. ಸೊ ನಾನು ಬಟರ್ ಫ್ರೂಟ್ ಸೀಸನ್ ಆಗಿರೋದ್ರಿಂದ ಬಟರ್ ಫ್ರೂಟನ್ನು ತೊಗೊಂಡಿದ್ದೀನಿ.
ನೋಡೇ ಇಲ್ವ ನೀನು ಅದನ್ನ? ಸ್ಪೂನ್ ಸಹಾಯದಿಂದ ಈ ಥರ ಬಟರ್ ಫ್ರೂಟ್ನ ಎತ್ಕೊಳ್ಳಿ. ಇದಕ್ಕೆ ಇಲ್ಲಿ ಸ್ಪೂನಲ್ಲೇ ಸ್ಮ್ಯಾಶ್ ಮಾಡ್ಬೋದು, ಬಟ್ ಸ್ವಲ್ಪ ಬೇರೆ ಏನೋ ಮಾಡೋಣ ಅಂತ ಮಿಕ್ಸಿಗೆ ಹಾಕೋತಾ ಇದ್ದೀನಿ. ನೀವು ಕೈಲೇ ಸ್ಮ್ಯಾಶ್ ಮಾಡ್ಕೊಳ್ಳಿ. ಇದರಷ್ಟು ಒಳ್ಳೆ ಹಣ್ಣು ಇನ್ನೊಂದಿಲ್ಲ, ಅಷ್ಟು ಒಳ್ಳೆಯದು ಹೆಲ್ತ್ಗಂತೂ. ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ರುಬ್ಬಿದಾದ್ಮೇಲೆ ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ನಾನಿಲ್ಲಿ ಬೇಕರ್ಸ್ ಅವ್ರದ್ದು ಪ್ಲೈನ್ ಚೈನಾ ಗ್ರಾಸ್ ಯೂಸ್ ಮಾಡ್ತಾ ಇದ್ದೀನಿ. ಸೊ ನೋಡೋದಕ್ಕೆ ಈ ರೀತಿ ಇರುತ್ತೆ. ಇದನ್ನು ಒಂದು 6 ಗ್ರಾಮ್ ಅಷ್ಟು ಸಣ್ಣ ಸಣ್ಣದಾಗಿ ಈ ಥರ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಮೇನ್ ಕೇಕ್ ಬೇಸೆ ಇದು, ಇದಿಲ್ಲ ಅಂದರೆ ಕೇಕ್ ಆಗಲ್ಲ, ಚೀಸ್ ಕೇಕು. ಸೊ ಇದು ಮಿಸ್ ಮಾಡದೆ ಯೂಸ್ ಮಾಡಲೇಬೇಕು ನೀವು. ಸೊ ಈ ಥರ ಕಟ್ ಮಾಡ್ಕೊಳ್ಳಿ. ಇದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಬರ್ತೀನಿ. ಚೆನ್ನಾಗಿ ವಾಶ್ ಮಾಡಿ ಒಂದು 100 ml ಅಷ್ಟು ನೀರು ಹಾಕಿ ಇದನ್ನು ನೆನೆಸಿಟ್ಟಿದ್ದೀನಿ. ಇದು ಒಂದು 10 ನಿಮಿಷನಾದರೂ ಉನಿಬೇಕು. ಸೊ ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಇವಾಗ ಒಂದು ಸ್ಟೀಲ್ ಬೌಲ್ ತೊಗೊಳ್ಳಿ. ಅದಕ್ಕೆ ಅವಾಗಲೇ ಚೀಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಇದನ್ನು ಬೀಟ್ ಮಾಡಬೇಕು. ನಂಬರ್ 1 ಶುರು ಮಾಡಬೇಕು. 1ಗೆ ಇಷ್ಟೊಂದು ಇವಾಗ ಇಷ್ಟ ಆಗಿದೆ. ಇಷ್ಟಾದಮೇಲೆ ಇದಕ್ಕೆ ಫ್ರೆಶ್ ಕ್ರೀಮ್ ಅಮೂಲ್ ಅವ್ರದ್ದು ಹಾಕೋತಾ ಇದ್ದೀನಿ.
ನಾನು ಹಾಕ್ತೀನಿ.
ಶೇಕ್ ಮಾಡು.
ಶೇಕ್ ಮಾಡಿದ್ದೀನಿ.
ಇದರಲ್ಲಿ 125 ಗ್ರಾಮ್ ಅಷ್ಟು ಯೂಸ್ ಮಾಡ್ತಾ ಇದ್ದೀನಿ ನಾನು. ಹಾಂ, ಬಸ್ ಯೋಶಿಮ. ಇದೂ ಅಷ್ಟೇ ನಂಬರ್ 1 ಸ್ಪೀಡ್ಗೆ ಇಟ್ಕೊಂಡು ಈ ಥರ ಮಾಡಬೇಕು. ಇವಾಗ ಇಷ್ಟ ಆಗಿದೆ. ಇದಕ್ಕೆ ಕಂಡೆನ್ಸ್ ಮಿಲ್ಕ್ ಯೂಸ್ ಮಾಡ್ತಾ ಇದ್ದೀನಿ. ನೀವು ಕಂಡೆನ್ಸ್ ಮಿಲ್ಕ್ ಬೇಡ ಅನ್ನೋರು ಸಕ್ಕರೆ ಕೂಡ ಯೂಸ್ ಮಾಡ್ಬೋದು, ಬಟ್ ನಾನು ಬೇಡ, ಚೆನ್ನಾಗಿರುತ್ತೆ ಇದು ಅಂತ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದು ಅಷ್ಟೇ ಹಾಫ್ ಬೌಲ್ ಅಷ್ಟು ಹಾಕ್ಕೋತಾ ಇದ್ದೀನಿ. ಒಂದಾದ್ಮೇಲೆ ಒಂದು ಬೀಳ್ತಾ ಇರಬೇಕು. ಇದರಲ್ಲಿ ಅರ್ಧ ಹಾಕೊಂಡಿದ್ದೀನಿ. ಕೇಕ್ ಚೆನ್ನಾಗಿ ಬರುತ್ತೆ. Amul fresh cream, condense milk, cheese ಇವು ಮೂರು ಬ್ಲೆಂಡ್ ಆಗಿದೆ. ಇವಾಗ ಅಮೂಲ್ ಅವ್ರದ್ದು ವಿಪ್ಪಿಂಗ್ ಕ್ರೀಮ್ ಯೂಸ್ ಮಾಡ್ತಾ ಇದ್ದೀವಿ. ಸೊ ಒಂದಾದ್ಮೇಲೆ ಒಂದು ಒಟ್ಟಿಗೆ ಬ್ಲೆಂಡ್ ಮಾಡಬೇಕಿಲ್ಲಿ.
ಇದು ಅಷ್ಟೇ ಒಂದು 125 ml ಅಷ್ಟು ಹಾಕೊಳ್ಳೋಣ. ಇದನ್ನು ಚೆನ್ನಾಗಿ ಬ್ಲೆಂಡ್ ಮಾಡ್ಬೇಕು ಇವಾಗ. ಯೋಶಿತ್ ಅವ್ರು ಮಾಡ್ತಾರೆ. ಇದನ್ನು ಸ್ವಲ್ಪ ಎತ್ತಿಟ್ಕೋತಾ ಇದ್ದೀನಿ ನಾನು ಬೌಲ್ಗೆ. ಅಷ್ಟೇ ಇಷ್ಟು. ವೇಟ್ ವೇಟ್ ವೇಟ್, ಇದಕ್ಕೆ ಇವಾಗ ಬಟರ್ ಫ್ರೂಟ್ ಹಾಕೋಣ. ಇನ್ನು ಇಷ್ಟನ್ನು ಇಟ್ಕೊಳ್ಳೋಣ. ಹಾಂ ಮಾಡೋಣ, ಬೀಟ್ ಮಾಡಿ.
ಬೀಟ್ ಮಾಡೋಣ.
ಇಷ್ಟಾದರೆ ಸಾಕಿದು. ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ಇವಾಗ ಇಟ್ಕೊಂಡಿರೋ ಹಂಗೇನೆ ಯೋಶಿ. ಚೈನಾ ಗ್ರಾಸ್ನ ಮೆಲ್ಟ್ ಮಾಡ್ಕೋಬೇಕು. ಈ ಥರ ಒಂದು ಬೌಲ್ ಇಟ್ಕೊಳ್ಳಿ, ಅದಕ್ಕೆ ಬಿಸಿನೀರು, ಇಲ್ಲ ನಿಮ್ಮ ಹತ್ರ ಮೈಕ್ರೋ ಓವನ್ ಇದ್ದರೆ ಮೈಕ್ರೋ ಓವನಲ್ಲಿ ಕೂಡ ನೀವು ಮೆಲ್ಟ್ ಮಾಡ್ಕೋಬೋದು. ಅವಾಗಲೇ ವಾಶ್ ಮಾಡಿ ನೆನೆಸಿಟ್ಟಿದ್ವಲ್ಲ ಅದನ್ನು ಈ ಥರ ಅದೇ ಮೆಲ್ಟ್ ಆಗುತ್ತೆ. ಇವಾಗ ಇದು ಕರಗಿದೆ. ಈ ಚೈನಾ ಗ್ರಾಸ್ ಮೆಲ್ಟಾಗಿ ಒಂದು ನಿಮಿಷ ಕೂಡ ಇಟ್ಕೋಬಾರ್ದು. ಇದಕ್ಕೆ ಹಾಕ್ಬಿಡೋಣ ಈಗ. ಮತ್ತೆ ಬೀಟ್ ಮಾಡ್ಬೇಕು ಇದನ್ನು ಇವಾಗ. ಇದಿಲ್ಲದೆ ಕೇಕ್ ಅಂತೂ ಸೆಟ್ ಆಗಲ್ಲ, ಈಗಲೇ ಹೇಳ್ತಾ ಇದ್ದೀನಿ. ಅಷ್ಟ್ರಲ್ಲಿ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದಂಥ ಸೆಟ್ ಆಗಕ್ಕೆ ಇಟ್ಟಿದ್ವಲ್ಲ ಆಗಲೇ, ಅದನ್ನ ನೋಡಿ ತೊಗೊಂಡು ಬರ್ತೀನಿ ಮೇಡಮ. ಇವಾಗ ಇದು ಬೀಟ್ ಆಯಿತು. ನಾನು ಬಿಸ್ಕೆಟ್ನ ಸೆಟ್ ಮಾಡಿದ್ವಲ್ಲ ಅದನ್ನು ತೊಗೊಂಡು ಬಂದಿದ್ದೀನಿ. ಇದು ಸೆಟ್ ಆಗಿದೆ ಇವಾಗ. ಇವಾಗ ಇದಕ್ಕೆ ಒಂದು ಸೌಟಿಂದ ತಗೊಂಡು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ ಈ ಥರ. ಈ ಥರ ಒಂದೆರಡು ಸಲ ಸೆಟ್ ಮಾಡಿ ರೆಫ್ರಿಜರೇಟರಲ್ಲಿ ಇಡಬೇಕು ಮತ್ತೆ 1 ಅವರ್ ಆದರೂ. ಅವಾಗಲೇ ಎತ್ತಿಟ್ಕೊಂಡಿದ್ವಲ್ಲ ಮಿಲ್ಕ್ ಬೇಸ್ ಸ್ವಲ್ಪನಾ, ಇದಕ್ಕೆ ಇವಾಗ ಬಟರ್ ಫ್ರೂಟ್ ಅವಾಗಲೇ ಎತ್ತಿಟ್ಕೊಂಡಿದ್ವಲ್ಲ ಅದನ್ನು ಹಾಕೊಳ್ಳೋಣ. ಆ್ಯಕ್ಚುಲಿ ಇನ್ನೂ ಒಂದು ಏನು ಮಾಡ್ಬೋದಿತ್ತಂದರೆ ಮಿಲ್ಕ್ ಬೇಸ್ ಜೊತೆ ಅವಾಗ ಬಟರ್ ಫ್ರೂಟ್ ಹಾಕದೇ ಇದ್ದರೂ ಆಗ್ತಿತ್ತು, ಬಟ್ ಬಟರ್ ಫ್ರೂಟ್ ಸ್ವೀಟ್ ಇರಲ್ಲ. ಸೊ ಹಾಗಾಗಿ ನಾನು ಅದಕ್ಕೆ ಅರ್ಧ ಹಾಕ್ಬಿಟ್ಟೆ. ಸ್ವೀಟ್ ಇಲ್ಲ ಅಂದರೆ ಕೇಕ್ ತಿನ್ನೋಕ್ಕಾಗಲ್ಲ ಅಲ್ವಾ. ಮ್ಯಾಂಗೋ ಅದೆಲ್ಲ ಆಗಿದ್ದರೆ ಬರೀ ಮ್ಯಾಂಗೋ ಲೇಯರೇ ಒಂದು ಕೋಟ್ ಕೊಡ್ಬೋದಿತ್ತು, ತುಂಬ ಚೆನ್ನಾಗಿ ಬರೋದು ಲೇಯರ್, ಇನ್ನೂ ಒಂದು ಲೇಯರ್ ಎಕ್ಸ್ಟ್ರಾ ಬರೋದು. ಬಟ್ ಇಲ್ಲಿ 3 ಲೇಯರ್ ಅಷ್ಟೇ ಬರ್ತಾ ಇರೋದು. ಸೊ ಓಕೆ, ತುಂಬ ಟೇಸ್ಟಾಗಂತೂ ಇರುತ್ತಿದ್ದು. avocado ಫ್ರೂಟು ಏನಕ್ಕೆ ಬೇಕಾದ್ರೂ ಹೊಂದ್ಕೊಳ್ಳುತ್ತಲ್ಲ, ಹಾಗಾಗಿ ನೀವು ಬೇಕಿದ್ರೆ ಇದಕ್ಕೆ ಒಂದು 4 ಸ್ಪೂನ್ ಸಕ್ಕರೆ ಹಾಕೋಬೋದು. ನಾನು ಹಾಕೋತಾ ಇಲ್ಲ, ನಮ್ಮ ಮನೇಲಿ ಅಷ್ಟೇ ಸ್ವೀಟ್ ತಿನ್ನಲ್ಲ, ಲೈಟಾಗಿ ಇಷ್ಟಪಡ್ತಾರೆ. ಬೇಸಲ್ಲಿ ಸಖತ್ತಾಗಿರುತ್ತಲ್ಲ, ನನಗಿದೆ ಓಕೆ ಅನಿಸ್ತಾ ಇದೆ. ನೀವು ಬೇಕಿದ್ರೆ ಶುಗರ್ ಆ್ಯಡ್ ಮಾಡ್ಕೊಳ್ಳಿ. ಚೆನ್ನಾಗಿ ಬ್ಲೆಂಡ್ ಮಾಡ್ಕೋಬೇಕು. ಯೋಶಿತ್ ಮಾಡ್ತಾನೆ, ಮಾಡಮ್ಮ. ಮತ್ತು ಚೈನಾ ಗ್ರಾಸ್ನ ಒಂದು 3 ಗ್ರಾಮ್ ಅಷ್ಟು ತೊಳೆದು ನೆನೆಸಿಟ್ಟಿದೆ. ಇವಾಗ ಅದನ್ನು ಬಿಸಿ ಮಾಡ್ಕೋತಾ ಇದ್ದೀನಿ ಇದಕ್ಕೆ ಹಾಕೋಕ್ಕೆ. ಇದು ಬ್ಲೆಂಡ್ ಒಂದು 4 ನಿಮಿಷ ಮಾಡಿ ಇಟ್ಟಿದ್ದೀವಿ, ಇದಾಗ್ಬಿಡ್ಲಿ ಅಂತ. ಇದಾದರೆ ಮತ್ತೆ ಒಂದೆರಡು ನಿಮಿಷ ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ. ಇದು ಮೆಲ್ಟ್ ಮಾಡಿದಾಯ್ತು ಚೈನಾ ಗ್ರಾಸ್ನ. ಇವಾಗ ಇದ್ರಲ್ಲಿ ಹಾಕೋತಾ ಇದ್ದೀನಿ. ಇದನ್ನು ಕೂಡ ಬ್ಲೆಂಡ್ ಮಾಡಬೇಕು ಒಂದೆರಡು ನಿಮಿಷ. ಇವಾಗ ಇದು ಬ್ಲೆಂಡ್ ಮಾಡಿದಾಯ್ತು. ಅವಾಗಲೇ ರೆಫ್ರಿಜರೇಟರಲ್ಲಿ ಇಟ್ಟಿದ್ವಲ್ಲ, ಇವಾಗ ತೊಗೊಂಬಂದಿದ್ದೀನಿ. ಇದು ಸೆಟ್ ಆಗಿದೆ ಕ್ಲೀನಾಗಿ. ಇದು ಥರ್ಡ್ ಲೇಯರು. ಥರ್ಡ್ ಲೇಯರ್ ಕೂಡ ನೀಟಾಗಿ ತಿನ್ನಾಗಿ ಹಾಕ್ಬೇಕಿದೆ ಅಷ್ಟೇ, ದಪ್ಪ ಏನಿಲ್ಲ. ಲೈಟ್ ಲೈಟಾಗಿ ಹಾಕೊಂಡು ಹೋಗೋಣ. ಚೈನಾ ಗ್ರಾಸ್ ಹಾಕಿದ್ಮೇಲಂತೂ ಯಾವಾಗಲೂ ಅಷ್ಟೇ ಇಟ್ಕೊಳಕ್ಕೆ ಹೋಗ್ಬೇಡಿ. ವಿತಿನ್ ಸೆಕೆಂಡಲ್ಲೇ ಎಲ್ಲ ಸೆಟ್ ಮಾಡ್ತಾ ಹೋಗಿ, ಅಲ್ಲಾಂದರೆ ಅದು ಸೆಟ್ ಆಗಲ್ಲ. ಒಂದ್ಸಲ ಈ ಥರ ಕುಟ್ಟಿ ಇದನ್ನು ಮತ್ತೆ ರೆಫ್ರಿಜರೇಟರಲ್ಲಿ 1 ಅವರ್ ಇಡ್ತಾ ಇದ್ದೀನಿ. ಸೊ ಈ ಪ್ರೋಸೆಸ್ ಸ್ವಲ್ಪ ಲಾಂಗ್ ಅಂತ ಹೇಳಿದ್ನಲ್ಲ, ಸೊ ಏನೂ ಮಾಡೋಕ್ಕಾಗಲ್ಲ. ಯೋಶಿತ್ ಟ್ಯೂಷನ್ಗೆ ಹೋಗಿದ್ದ, ಇವಾಗ ಬಂದ. ಸೊ ರೆಫ್ರಿಜರೇಟರಲ್ಲಿ ಆವಾಗಲೇ ಇಟ್ಟಿದ್ವಲ್ಲ ಕೇಕ್ನ, ಇವಾಗ ಏನಾಗಿದೆ cheese cake ಅಂತ ತೆಗೆದು ನೋಡೋಣ. ಗೈಸ್, ಇವಾಗ ಕೇಕ್ ತೊಗೊಂಡು ಬರಕ್ಕೆ ಹೋಗ್ತಾ ಇದ್ದಾನೆ ಯೋಶಿತ್. ಹೋಗಮ್ಮ. ವಾವ್, ಕೇಕ್ ಫುಲ್ ಸೆಟ್ ಆಗಿದೆ. ತುಂಬ ಹೊತ್ತೇ ಆಯಿತು, ಒಂದು 4 ಅವರ್ಸೇ ಇಟ್ಟಿದ್ದೀವಿ ನಾವು, ಯಾಕಂದ್ರೆ ಅವ್ನು ಟ್ಯೂಷನ್ಗೆ ಹೋಗಿರೋದ್ರಿಂದ. ಇದನ್ನ ಇವಾಗ ಓಪನ್ ಮಾಡೋಣ. ಇದು ಸೈಡಲ್ಲಿ ಹಾಕಿದೆಯಲ್ಲ, ಈಗ ಓಪನ್ ಆಗ್ತಾ ಇದೆ. ವಾವ್, <laughs> ಸಖತ್ತಾಗಿ ಬಂದಿದೆ ಅಲ್ವಾ? ಯೋಶಿತ್ ಬಾಯ್ಲಿ ನೋಡ್ಬಿಟ್ಟು ಏನ್ ಅನ್ಸ್ತೈತೆ ನೋಡ್ಬಿಟ್ಟು?
ಕೇಕು.
ಕೇಕ್ ಅಲ್ಲ, ನೋಡಿದ್ರೆ ಏನ್ ಅನ್ಸ್ತೈತೆ?
ತಿನ್ನಿ.
ತಿನ್ಬೇಕು ಅನ್ಸ್ತೈತಾ? ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಬಾದಾಮಿಯಿಂದ ಡೆಕೋರೇಷನ್ ಮಾಡಕ್ಕೆ ಈ ಥರ ಇದು ಆಪ್ಷನಲ್, ಒಂದು ಬೇಕಿದ್ರೆ ಮಾಡಿ. ಇವನ್ ಬರೀ ಇದೇ ಗೈಸ್ ನಮಗೆ ಚೆಲ್ತಾನೆ, ಏನೇನೋ ಮಾಡ್ತಾನೆ ನೋಡಿ. ಚೆಲ್ಬೇಡ, ವೇಸ್ಟ್ ಮಾಡಬಾರ್ದು.
ಬಿಸ್ಕೆಟ್ನ ಸುಮ್ಮನೆ ಮೇಲೆ ಇಡೋಣ ಅನ್ಕೊಂಡಿದ್ದೀನಿ, ಅಲ್ಲಲ್ಲೇ ಈ ಥರ ಇಡೋಣ ಅನ್ಕೊಂಡಿದ್ದೀನಿ. ಫೈನಲಿ ಕೇಕ್ ರೆಡಿ ಆಯಿತು, ಈ ರೀತಿ ಮಾಡಿದ್ದೀವಿ. ಸೊ ಇವಾಗ ಕಟ್ ಮಾಡಿ ತಿನ್ನೋದು. ರಂಗ ಅವ್ರು ಬಂದರೆ ಸರ್ಪ್ರೈಸ್ ಆಗಿ ತೋರಿಸ್ತೀವಿ, ಏನಂತಾರೆ ನೋಡೋಣ. ಸೊ ಪ್ಲೇಟ್ಗೆ ಹಾಕೋಬಿಟ್ಟೆ, ಇದ್ರ ಮೇಲೆ ಇದ್ರೆ ಸೇಫ್ ಅಂತ. ಫೈನಲಿ ರಂಗ ಅವ್ರು ಬಂದಿದ್ದಾರೆ, ಇವಾಗ ಕೇಕನ್ನು ಕೊಡ್ತಾ ಇದೀವಿ.
ಓ,
ಹೋಟ್ಲಿಂದ ತರಿಸಿದೀವಿ.
ಅದು ಹೋಟ್ಲಿಂದ ತರಿಸ್ಬಿಟ್ಟಿರಂಗಿದೆಯಾ?
ನಾವ್ ಹೇಳಿ ನಮ್ಗೆ ಹೇಳ್ತವ್ರಲ್ಲ ಯೋಶಿ.
ಐಸ್ ಕ್ರೀಮ್ ಇದ್ದಂಗೆ ಐತಲ್ಲಮ್ಮ, ಸೂಪರ್ ಆಗೈತಿ.
ನಿಮ್ ಬರ್ಡೇಗೆ ಮಾಡಬೇಕು ಅಂತ ಅನ್ಕೊಂಡಿದ್ವಿ, ಮಾಡಕ್ಕಾಗಿಲ್ಲ, ಅದಕ್ಕೆ.
ಕಂಪ್ಲೀಟ್ ಡ್ರೈ ಫ್ರೂಟ್ಸ್. ಇನ್ಮೇಲೆ ನಾನು ಬರ್ತಡೇಗೆ ಹಿಂಗೆ ಮಾಡೋದು ಸಾಕು.
ತಗೊಳ್ಳಿ, ಕೇಕ್ ಕಟ್ ಮಾಡಿ. ಹಿಂಗೊಂದು ಹಿಂಗೊಂದು ಬರ್ಬೇಕು. ಏ ಬಾ ಯೋಶಿತ್, ಕುತ್ಕೋ, ನೀನೇ ಇಲ್ದೆ ಹೆಂಗೆ?
ಹಿಂಗೊಂದು ಹಿಂಗೊಂದು ಮಾಡ್ಬಿಡ್ಲ, ಹಿಂಗೊಂದು ಹಿಂಗೊಂದು.
ಇರಿ, ವಿ ಶೇಪು ಹಿಂಗೆ, ಲವ್ ಶೇಪ್ ಬೇಡ, ವಿ ಶೇಪ್ ಕಟ್ ಮಾಡಿ.
ಹಾಂ, ಲವ್ ಶೇಪ್ ಕಟ್ ಮಾಡ್ಬಿಡೋಣ.
ಯೋಶಿ ಹಾಡು ಹೇಳೀಗ, ಹ್ಯಾಪಿ ಬರ್ಡೇ ಟು you ಅಂತ.
ಹಂಗೆ ನೋಡಿ ಅವೇ ಬರ್ತಿದೆ, ಬಿಸಿ ಬಿಸಿ ಐತೆ.
ಬಿಸಿ ಬಿಸಿ
ಕರ್ಮ ಕರ್ಮ.
ಇದನ್ನ ನೋಡ್ತಾ ಇದ್ರೆ
ಇಲ್ಲಿ ತಿನ್ನಕ್ಕೆ ನಾನು ಮುಂದು ನಾನು ಮುಂದು ಅಂತ.
ತಿಂತೀಯ, ಮಾತಾಡಂಗಿಲ್ಲ, ವೆಯ್ಟ್ ಮಾಡಿಲ್ಲ ತಾನೇ, ತಿನ್ನು.
ಏನೋ
ಏನಾಯ್ತು? ಕೋಲ್ಡ್ ಆಯ್ತಾ? ಮತ್ತೆ ಅರ್ಜೆಂಟ್ ಮಾಡ್ತೀಯಾ? ಓಹೋ, ಏನನ್ಸ್ತು? ಇಲ್ಲ, ನಮ್ಗೆ ಯಾರು ತಿನ್ಸೋರೇ ಗತಿ ಇಲ್ಲ ಫ್ರೆಂಡ್ಸ್, ನೋಡಿ ಅವರವರೇ ತಿಂತಾರೆ.
ಆ ಬಟರ್ ಫ್ರೂಟು ಫ್ಲೇವರು ಮಸ್ತ್ ಮಸ್ತ್ ಐತೆ. ಆಮೇಲೆ ಆ ಬಾದಾಮಿ ನಮ್ಮ ಮನೆಯವ್ರಿಗೆ ತಿನ್ನಿಸ್ತಾ ಇದ್ದೀನಿ ನೋಡಿ, ಹಲ್ಗಳೆಲ್ಲ ಉದುರೈತವೆ ಇವಾಗ.
ಸಕ್ಕತ್ತಾಗೈತೆ ಗೈಸ್, ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಲೈಕ್ ಮಾಡಿ, ಶೇರ್ ಮಾಡಿ,
ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಮರಿದೆ ಬೆಲ್ ಬಟನ್ ಪ್ರೆಸ್ ಮಾಡಿ. Thank you for watching. Lots of love. Bye bye.